ಅಲ್ಲ, ನಿಮಗೆ ಎಂತ ಆಗ್ಯದ್ರಿ? ಅದು ಬಂದು ಕರೆದ್ರೆ ಇಲ್ಲ ಅಂತ ಹೇಳಕ್ಕೆ ಏನಾಗಿದೆ? ಎಂತ ಕೇಳಕ್ಕೆ ಬಂದದೇನ? ಆದ್ರೆ ಆತದೇನಿ, ಆಗದಿದ್ರೆ ಆಗಲ್ಲ ಅನ್ನಿ. ಏನು ಒಳ್ಳೆ ಕಳ್ಳರು ಅಡ್ಕೆ ಕೂತಂಗೆ ಒಳಗೆ ಇದ್ಕೊಂಡು ನಾ ಇಲ್ಲ ಅಂತ ಹೇಳು ಅಂತೀರಲ್ಲ, ಅದನ್ನು ಕಂಡ್ರೆ ಎಂತ ಹೆದರ್ಬೇಕ್ರಿ ನೀವು? ಮೊದಲೇ ಅದು ಬಾಯಿಗೆ ಬಂದಂಗೆ ಮಾತಾಡ್ತದೆ, ಅದ್ರ ಮಧ್ಯೆ ನೀವು ಒಳಗಿದ್ದು ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಇರ್ತದೆ ಅಂತ ಲೆಕ್ಕ ಹಾಕಿದ್ರ? ಒಳ್ಳೆ ಮಾತಲ್ಲಿ ಹೊರಗೆ ಬನ್ನಿ, ಏನು ಅಂತ ಮಾತಾಡಿ ಕಳಿಸಿ. ಅಲ್ಲ, ಹಿಂದೆ ಹಿಂಗ್ಸಿಗೆ ಇಷ್ಟು ಹೆದರ್ಕಿತ್ತೀರಲ್ಲ, ಎಂತ ಮಾಡಿರಿ? ಅಂಥದ್ದು ಏನು ಮಾಡಿರಿ ನೀವು?
ನಿನಗೆ ಅವೆಲ್ಲ ಪಾರ್ಪತಿ ಬೇಡ. ನಾನು ಏನು ಹೇಳಿದೆ? ಹೋಗು, ನಾನು ಮನೆ ಒಳಗಿಲ್ಲ ಅಂತ ಹೇಳು ಅಂದೆ. ಅಷ್ಟು ಕೆಲಸ ಮಾಡು. ಯಾಕೆ ಈ ಥರ ಮಾಡ್ತೀಯ ಮರತಿ? ಏನು ಯಾವಾಗಲೂ ಹಿಂಗೆ ಹೇಳ್ತಿದ್ನಾ? ಹಿಂಗೆ ಹೇಳ್ತಿದ್ದೀನಿ ಅಂದರೆ ಏನೋ ಕಾರಣ ಅದೇ ಅಂತಲೇ ಲೆಕ್ಕ. ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, ಫಸ್ಟ್ ಹೋಗಿ ಹೇಳು, ಇವ್ರ ಮನೇಲಿಲ್ಲ, ಸಾಯಂಕಾಲ ಸರಿಗೆ ಬರ್ಬೇಕಂತೆ ಅಂತ ಹೇಳು. ಇದ್ರ ಸಾಯಂಕಾಲ ಸರಿಗೆ ಬರ್ಬೇಕಂತೆ ಅಂತಲೂ ಬೇಡ, ಇವ್ರ ಮನೇಲಿಲ್ಲ ಎಂತ ಅಂತ ಕೇಳು. ಎಂತಾರು ಹೇಳಕ್ಕೆ ಬಂದರೂ ನೋಡು, ಅದು ಏನಿದ್ರು ಅವ್ರ ಹತ್ರ ಮಾತಾಡ್ಕೆ ನೀನು. ಅಲ್ಲೆಲ್ಲಾರು ಸಿಕ್ಕಿದಾಗ ಮನೆ ಬಾಗಿಲಿಗೆ ಬರಬೇಡ ಅಂತ ಸ್ವಲ್ಪ ದಬಾಯಿಸಿ ಕಳಿಸು. ಇನ್ನೊಂದು ಸತಿ ಬರಬಾರ್ದು ಅದು ಇಲ್ಲಿಗೆ.
ಯಾವಾಗ ನೋಡಿದ್ರು ಕರೆದ್ರೆ ಹಾ ಅನ್ನಲ್ಲ, ಹೋ ಅನ್ನಲ್ಲ. ಏ ಮೀನಾಕ್ಷಿ!
ಪ್ರೇಮಕ್ಕ, ಬನ್ನಿ ಬನ್ನಿ.
ಓ ಚೋಟ ಹುಡುಗಿ ಇಲ್ಲೇ ಕೂತೀಯನ? ಹಾ ಅನ್ಲ ಹ್ಞೂ ಅನ್ಲ ಮರಯ್ಯ ನೀನ. ಅಷ್ಟೊತ್ತಿಂದ ಕರೀತಿದ್ದೀನಿ. ಇದು ಏ, ಅಮ್ಮ ಎತ್ಲಾಗ ಹೋಗ್ಯದ? ನಿನ್ನ ಅಪ್ಪ ಇಲ್ಲ ಮನೇಲಿ?
ಅಮ್ಮ ಒಳಗದೆ.
ಓ ಮೀನಾಕ್ಷಿ ಬಂದನ. ಎಷ್ಟೊತ್ತಿಂದ ಕರಿತಿದ್ದೀನಿ ಮಾರತಿ, ಹುಡುಗ ಇಲ್ಲೇ ಕೂತಾನೆ, ಹಾ ಅನ್ಲ ಹ್ಞೂ ಅನ್ಲ. ಎಂತ ಜ್ಞಾನ ಮಾಡ್ತಿದ್ನೇನ ಪಾಪ. ಇದ ಮೀನಾಕ್ಷಿ, ನಿನ್ ಗಂಡ ಅದಾರನೆ ಮನೇಲಿ? ಇಲ್ಲ ಪ್ರೇಮ, ಅವರಿಲ್ಲ ಮಾರತಿ. ಅವ್ರು ಇಷ್ಟೊತ್ತಿನಲ್ಲಿ ಎಲ್ಲಿ ಮನೇಲಿ ಇರ್ತಾರೆ? ಯಾವಾಗ ನೋಡಿದ್ರು ಇಲ್ಲಿಗೆ ಕೇಳ್ಕಿ ಬತ್ತೀಯ ಮಾರತಿ. ಅವರು ಹೊರಗಡೆ ಎಲ್ಲ ಇರ್ತಾರೆ. ಆ, ಅಲ್ಲಿ ಎಲ್ಲಾರು ಎಂತಾರು ಕೇಂಡಾರು ಕೇಳ್ಬೋದ. ಮನೆ ಹತ್ರಕ್ಕೆ ಬತ್ತೀಯ ಮಾರತಿ, ಸಾಲ ಕೊಟ್ಟರ ಹಂಗೆ. ಎಂತ ಇವರಿಲ್ಲ, ಎಂತಾರು ಹೇಳ್ಬೇಕಾಗಿದ್ರೆ ಹೇಳು, ಹೇಳ್ತೀನಿ ನಾನೇ. ಪ್ಯಾಟೆ ಬದಿ ಕೇಳೋದಾದ್ರೆ ಅಲ್ಲೇ ಕೇಳ್ತೀನಿ. ನಾ ಪ್ಯಾಟಿಗೆ ಹೋಗ್ಬೇಕಲ್ಲ, ನಂಗೆ ಹಂಗೆ ಪ್ಯಾಟೆ ತಿರುಗ್ತಿರೋ ಕೆಲಸ ಅಲ್ಲ. ನಾ ಹಳ್ಳಿ ಮನೆ ಕೆಲಸ ಮಾಡೋಣ. ಹಂಗಂಗೆ ಮನೆ ಮನುಷ್ಯರು ಮನೇಲಿ ಇರ್ತಾರನ್ನೋ ಕೇಳ್ಕಿ ಬಂದೆ. ಎಂತಾರು ಕೇಳೋದಾದ್ರೆ ಮನೇಲಿ ಬಂದು ಕೇಳ್ತಾರೆ, ನಂಗೆ ಗೊತ್ತಿದ್ದಂಗೆ. ಪ್ಯಾಟೆ ಬದಿ ಹೋಗಿ ಕೇಳಲ್ಲ. ನಿಂದದೇ ಆ ಥರ ಈ ಚಿತ್ರನ ನಂಗೆ ಗೊತ್ತಿಲ್ಲ ಮಾರತೆ. ಎಷ್ಟೊತ್ತಿಗೆ ಬರ್ತಾರೆ? ನಾ ಸ್ವಲ್ಪ ಹೊತ್ತು ಇದ್ದೇ ಹೋಗ್ತೀನಿ ಬೇಕಾರೆ.
ಅಮ್ಮ, ಅಪ್ಪ ಮನೇಲಿ ಅದಾರೆ ಅಂತ ನೀ ಹೇಳ್ತೀಯ, ನಾನು ಹೇಳಲಾ?
ಸುಮ್ಮನೆ ಇರೋ, ಸುಮ್ಮನೆ ಇರೋ ನೋಡು, ಹೇಳಿನಿ. ಅದು ಹೇಳರೆ ಒಳಗದಾರೆ ಅಂತ ಹೇಳೋದು ಬೇಡಂತೆ. ಅವ್ರವ್ರದ್ದು ಏನಾದೆಯೋ ನಮಗೆ ಗೊತ್ತಿಲ್ಲ. ಏನಾರು ಮಾಡ್ಕೊಂಡ್ಲಿ, ಸುಮ್ಮನಿದ್ದು ಬೇಡ. ಮೀನಾಕ್ಷಿ, ಸುಮ್ಮನೆ ನಿಂತ್ಕೊಂಡಲ್ಲೇ ಮರತಿ, ಎಷ್ಟೊತ್ತಿಗೆ ಬರ್ತಾರೆ ಹೇಳು, ಅಷ್ಟೊತ್ತಿಗೆ ಬರ್ತೀನಿ ನಾನು. ಅಲ್ಲ, ನಮಗ್ ಗೊತ್ತಾನೆ ಮರತೆ, ಈಗ ನಿನ್ನ ಗಂಡ ಹೋತಾನಲ್ಲ ಹೊರಗಡೆ ಎಲ್ಲಾರ ಕೆಲ್ಸಕ್ಕೆ ಪ್ಯಾಟಿಗ ಎಂತಕಾರ, ಅವಾಗ ನಿನ್ನ ಹತ್ರ ಹೇಳೋತಾನ ಇಂತಿಷ್ಟೇ ಹೊತ್ತಿಗೆ ಬರ್ತೀನಿ ಅಂತ? ಹೇಳಿದ ಹೊತ್ತಿಗೆ ಬಂದಾರು ಬರ್ತಾನ? ಗೊತ್ತಿದ್ದು ಗೊತ್ತಿದ್ದು ಕೇಳ್ತೀಯಲ್ಲ ಮರತಿ, ನಂಗೆ ಹತ್ರ ಎಲ್ಲಿ ಹೇಳೋತಾರೆ? ಅದು ಗಂಡಸ್ರ ಹೊರಗಡೆ ನೂರೆಂಟು ಕೆಲಸ ಇರ್ತವೆ, ಹೇಳಿದ ಹೊತ್ತಿಗೆ ಎಲ್ಲಿ ಬರೋಕ್ಕಾಗ್ತದೆ? ಎಂತ ಹೇಳ್ಬೇಕು ಹೇಳು ಬೇಕಾರೆ, ಬಂದ ಕೂಡಲೇ ಹೇಳ್ತೀನಿ. ಇಲ್ದಿದ್ರೆ ಫೋನ್ ಮಾಡ್ತೀಯ ಎಂಥದ ಮಾಡು. ಹೇಳಿ ಈಗ ಎಂತ ಎಂತಕ್ಕಾಗಿ ಹುಡುಕಿ ಬಂದಿದೆ ಇವರೇ? ಏನ ಮರತಿ, ನಂಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ಲ. ಅಲ್ಲ, ನಾ ಇನ್ನೂ ಏನು ಹೇಳಲೇ ಇಲ್ಲ, ಆಗಲೇ ನನಗೆ ಎಂತ ಮಾತಾಡ್ಬೇಕಂತ ಗೊತ್ತಾಗಲ್ಲ ಮರತಿ ಅಂತೀಯ. ಪೂರ್ತಿ ಹೇಳಿದ್ರೆ ನಿನ್ನ ಗಂಡಗೆ ಏನಾಗಿದೆ ಮರತಿ? ಒಂದು ಮನುಷ್ಯರಿಗೆ ಹಂಗಾರ ಅವ್ರ ಪಾಡಿಗೆ ಅವ್ರು ಇದ್ರೆ ಏನಾಗ್ತದೆ? ಒಳ್ಳೇದು ಮಾಡೋಕ್ಕಾಗದೆ ಇದ್ರೆ ಬೇಡ, ಕೆಟ್ಟದ್ ಮಾಡದೆ ಸುಮ್ಮನಿರಕ್ಕೂ ಒಂದು ಮನ್ಸಿಗೆ ಆಗಲ್ಲ. ಹಂಗಾರೆ ಎಷ್ಟು ಸತಿ ಹೇಳದ, ಎಷ್ಟು ದುರ್ಬುದ್ಧಿ. ಕಸ ಸಾಕು ಪ್ರಾಣಿಗೆ ಯಾವಕ್ಕಾರು ಕಾಡಲ್ಲಿರೋ ಪ್ರಾಣಿನ ಮನೆ ತಗೊಬಂದು ಸಾಕು ಇಷ್ಟೊತ್ತಿಗೆ ಬುದ್ಧಿ ಹೇಳಿದ್ರೆ ಅವು ಕಲ್ತಿರ್ತಿದ್ದು. ನಿನ್ನ ಗಂಡ ಅದಕ್ಕಿಂತ ಹತ್ತತ್ತಾದ್ರಲ್ಲ ಮರತೆ. ನಾಲ್ಗೆ ಬಿಗಿ ಹಿಡ್ದು ಮಾತಾಡೋ ಪ್ರೇಮ, ನಾಲ್ಗೆ ಬಿಗಿ ಹಿಡ್ದು ಮಾತಾಡೋ. ಏನು ಎಂತ ಮಾಡಿದ್ರೆ ನಿಂಗೆ ಅವರು? ನಿನ್ನ ಗಂಡ ಎಲ್ಲಾರು ಹೋಗಿ ಏನಾರು ಮಾಡಿರ್ತಾನೆ, ಬಂದು ಇವ್ರಿಗೆ ಹೇಳಕ್ ಬತ್ತೀಯ. ಫಸ್ಟ್ ನಿನ್ನ ಮನೇಲಿ ನಿನ್ನ ಗಂಡಗೆ ಬುದ್ಧಿ ಕಲ್ಸ್ಕ್ಯ, ಆಮೇಲೆ ಬೇರೆಯವ್ರಿಗೆ ಹೇಳಕ್ ಬಾ. ಹಂಗೆ ನಾನು ಹೇಳ್ಬೋದೆ, ನಿನ್ನ ಗಂಡ ಎಷ್ಟೊತ್ತಿಗೆ ಬಂದು ಕುಡಿಯಕ್ಕೆ ದುಡ್ಡು ಕೇಳ್ತಿರ್ತಾನೆ, ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ಹೇಳು ನಿನ್ನ ಗಂಡ ಬುದ್ಧಿ ಅಂತ ನಿಮ್ಮನೆ ದಿನ ಬಂದು ಹೇಳ್ತಾ ಇದ್ರೆ ಸುಮ್ಮನಿರ್ತೀಯ ನೀನ? ಇಲ್ಲಪ್ಪ, ಸುಮ್ಮನಿರಲ್ಲ. ನಿನ್ನ ಗಂಡನ ದುಡ್ಡು ಕೊಡೋದು ಬೇಡ ಅಂತ ಹೇಳು ಅಂತೀನಿ ಅಷ್ಟೇ, ಮತ್ತೆಂತ ಹೇಳಕ್ ಹೋಗಲ್ಲ ನಾನು. ಹಂಗೆ ಅದನ್ನೇ ನಾನೀಗ ನಿಂಗೆ ಹೇಳ್ತಿದ್ದೀನಿ ನೋಡು, ನಿನ್ನ ಗಂಡಗೆ ನನ್ನ ಗಂಡನ ಹತ್ರ ಮಾತಾಡೋದು ಬೇಡ ಅಂತ ಕಲ್ಸ್ಕೆ ಬುದ್ಧಿನ. ಇಲ್ಲಿ ಬಂದ್ಕೊಂಡು ನನ್ನ ಹತ್ರ ಏನು ಹೇಳಕ್ ಬರಬೇಡ. ಹಂಗೆ ಬುದ್ಧಿನ ಕಲ್ಸ್ಕಿತೀನಿ. ಆ ಮುಂದೆ ಪಕ್ಷ ನನಗೆ ಏನಾರು ತೊಂದರೆ ಕೊಟ್ಟಿದ್ದ ಕೊಟ್ಟಿದ್ದಿದ್ರು ನಾನು ಸೈಸ್ಕಿನ್ ಸುಮ್ಮನೆ ಇರ್ತಿದ್ದೆ ನೋಡು. ಈಗಲೇ ಹೇಳಿರ್ತೀನಿ, ಸಣ್ಣಮ್ಮನ ಸುದ್ದಿ ಆಗಲಿ ಅಲ್ಲೊಯ್ಯನ ಸುದ್ದಿ ಆಗಲಿ, ಏನಾರು ನಿನ್ನ ಗಂಡ ಇದು ಮಾಡಿದ್ರೆ ನಾನು ಇದ್ದಿದ್ದು ಇಲ್ದಿದ್ದು ಎಲ್ಲ ಸುಳ್ಳು ಕೇಸ್ ಹೇಳಿ ಪೊಲೀಸ್ನರಿಗೆ ಹೇಳ್ಕೊಡ್ತೀನಿ, ಅಷ್ಟೇ ಮಾಡ್ತೀನಿ ನಾನು.
ಎಂತ ಪ್ರೇಮಕ್ಕ, ರಮ್ಯಕ್ಕನ ಸುದ್ದಿ ಎಂತ ಹೇಳಿದ್ದು? ರಘುವೀರ್ ಮಾವಗೆ ಎಂತ ಮಾಡಿದ್ದು? ಏನು ಹೇಳಿ, ಒಂಚೂರು ಸರಿಯಾಗಿ ಹೇಳಿ.
ಚೋಟ, ನೀ ಸುಮ್ಮನೆ ಕೂತ್ಕೋಬೇಡ, ನಿಂಗೆಂತಕ ಮಾತಾ? ಇಲ್ಲಿದ್ದೀನಿ ನಾನು, ಮಾತಾಡ್ತೀನಿ. ನನ್ನ ಹತ್ರ ಮಾತಾಡ್ತಾ ಇದೆ ಹೌದಾ ಅಲ್ಲ? ಅದ ಏನು ಹೇಳ್ಬೇಕು ನಾನು ಹೇಳ್ಕಳಿಸ್ತೀನಿ, ನೀನು ಮಾತ್ರ ಮಧ್ಯೆ ಮಾತಾಡೋಕೆ ಬರಬೇಡ, ಹೇಳಿನಿ. ಯಾಕೆ ಯಾಕೆ ಮಾತಾಡಬಾರ್ದು?
ನಾನು ಅವನ ಹತ್ರನೂ ಹೇಳೇ ಹೋಗ್ತೀನಿ. ಗೊತ್ತಿರ್ಬೇಕು ಮನೇಲಿದ್ದರಿಗೆ ಎಲ್ಲರಿಗೂ ಗೊತ್ತಿರ್ಬೇಕು ಮನೆ ಮನುಷ್ಯರು ಏನು ಮಾಡ್ತಾರೆ ಹೆರಿಗೆ ಅಂತ. ಮತ್ತೇನಿಲ್ಲ ಚೋಟು, ಸಣ್ಣ ಅಮ್ಮನ ಸುದ್ದಿ ಎಲ್ಲರಿಗೂ ಗೊತ್ತದೆ ಬಿಡು. ನಿನ್ನ ತಾಯಿಯ ಬೇಕಾದಂಗೆ ಮಾತಾಡದೆ ಆ ಸುದ್ದಿ ಬೇಡ, ನಾ ಅದನ್ನೇನು ಹೇಳಕ್ಕಾಗಲ್ಲ. ಅವ್ರ ಪಾಡಿಗೆ ಅವ್ರೇನು ಅದಾರೆ, ಅವ್ರ ಗಂಡಗೆ ಇಲ್ಲದೆ ಹೋಗಿದ್ದು ಹಚ್ಚಿಕೊಟ್ಟ ಮನೆ ಬಾಗ್ಲಿಗೆ ಬರೋಕ್ ಹೇಳಿ. ಅವ್ರು ಬರೋ ಹೊತ್ತಿಗೆ ನಾನಲ್ಲಿ ಮನೆ ಬಿಡಂಗೆ ಮಾಡಕ್ಕೆ ನನ್ನ ಗಂಡ ಹುಡುಗರ್ನ ಹೆರ್ಗೆ ಹಾಕಿ ಬಾಗ್ಲು ಹಾಕಿ ಅವು ಪಾಪ ನರ್ಮನಿಗೆ ಹೋಗಿ ಫೋನ್ ಮಾಡ್ಯಾವೆ, ಆ ಅಪ್ಪ ಒಳಗೆ ಹೋಗಕ್ಕೆ ಬಿಡಲ್ಲ, ಅರ್ಜೆಂಟ್ ಬಾ ಅಂತ. ನಾಳೆ ಸಣ್ಣ ಒಬ್ಬನೇ ಒಬ್ಬರೇ ಅದಾರೆ, ಅವರನ್ನು ಬಿಟ್ಟು ಬರಂಗಿಲ್ಲ. ಇತ್ಲಾಗ ಹುಡುಗ ಬಬ್ಬೆ ಹೊಡಿತಾನೆ, ಅವನ ಮಾತು ಕೇಳದೆ ಇರಂಗೂ ಇಲ್ಲ. ಎಂಥ ಒಂದು ಅಸಂಗತಿ ಆಗ್ಬಿಡ್ತು ಗೊತ್ತಾ? ಎಲ್ಲ ಕಡೆಗೆ ಬಾಯಿ ಬಿಡಿಸಿ ಕೇಳ್ತೀನಿ, ಯಾಕೆ ಹಿಂಗೆ ಮಾಡಿದ್ರೆ ಮಾಡಿದ್ರಿ ನೀವು ಹುಡುಗರ್ನ ಯಾಕೆ ಹಂಗೆ ಮಾಡಿದ್ರಿ ಕೇಳ್ರೆ ಹೇಳ್ತಾರೆ, ನಿನ್ನ ಅಪ್ಪನಂತ ಹೇಳಿದ್ದ, ಹೆಂಗಾರು ಮಾಡಿ ನಿನ್ನ ಹೆಂಡ್ತಿನ ಅಲ್ಲಿಂದ ಬರಂಗ್ ಮಾಡು ಅಂದಾರಂತೆ. ಇಲ್ಲ ಎಂತ ಮಾಡೋಕ್ಕಾಗಲ್ಲ ಅಂದಕ್ಕೂ ಹಿಂಗೆ ಮಾಡು ಅಂತೇಳಿ ಇದನ್ನು ಹೇಳ್ಕೊಟ್ಟಾರಂತೆ ಈ ಬುದ್ಧಿವಂತಿಕೆಯ. ಹಿಂಗೆ ಮಾಡು, ಅವಾಗ ಬಂದೇ ಬರ್ತದೆ, ಬರ್ದೆ ಎಲ್ಲಿಗೆ ಹೋಗ್ತದೆ ಅಂತ. ಏನಂತ ಹೇಳದ ಇದಕ್ಕೆ? ಇಷ್ಟ ಒಂದು ಮನ್ಸಿಗೆ ದುರ್ಬುದ್ಧಿ ಇಷ್ಟ ಇಷ್ಟೇ ಆಗಿದ್ಕಾತು ಈ ಮನೇಲಿ ಇರಲ್ಲ, ನಾನಲ್ಲಿ ಕಾ ಸಣ್ಣಮ್ಮನ ಜೊತೆ ಇರ್ಬೇಕು ಅಂತಾನೆ ಇದ್ದಳು. ಅವ್ರ ಗಂಡ ಬಂದಿದ್ರು, ಒಬ್ಬರೇ ಬಂದಿದ್ಕಾತು, ಎಲ್ಲಾರು ಬೇರೆ ಯಾರು ಬಂದು ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡಬೇಕಿತ್ತು ಏನು ಮಾಡಬೇಕಿತ್ತು ಹೇಳ. ಮಾತಾಡ್ತದಲ್ಲ ನಿನ್ನ ತಾಯಿ, ಏ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ನಿನ್ನ ಗಂಡಗೆ ಬುದ್ಧಿ ಹೇಳು ಅಂತ. ಏನಂತ ಬುದ್ಧಿ ಹೇಳದ? ಕೆಲ್ಸಕ್ಕೆ ಹೋಗಿರ್ತೀನಿ, ಮನೇಲಿರ್ತಾರೆ, ಬಂದ್ಕೊಂಡು ಈ ಥರ ದುರ್ಬುದ್ಧಿ ಹೇಳೋಷ್ಟೊತ್ತಿಗೆ ನನ್ನ ಗಂಡಗೆ ಏನು ಬುದ್ಧಿ ಹೇಳ್ಕೊಡಕ್ಕಾಗ್ತದೆ? ಇದು ಸರಿನಾ? ನಾನು ನಿನ್ನ ಅಪ್ಪ ಮಾಡಿದ ಸರಿನಾ ಇದಾ?
ಹೇಳಮ್ಮ, ಈಗ ಉತ್ತರ ಕೊಡು. ಯಾರು ಯಾರಿಗೆ ಬುದ್ಧಿ ಹೇಳಬೇಕು ಈಗ ಹೇಳು.
ಚೋಟ, ನೀ ಸುಮ್ಮನಿರು. ನೀ ಏನು ಹೋಗಿ ನೋಡಿ ಏನ? ನಿನ್ನ ಅಪ್ಪನೇ ಹೋಗಿ ಹೇಳಾರೆ ಅಂತ ನೀ ನೋಡಿಯಾ? ಎಂತ ಕೇಳ್ತಾರ ಇವ್ರಿಗೆ? ಎಂತ ಅವ್ರ ಸುದ್ದಿ ಎಂತಕ್ ಬೇಕು, ಇವ್ರು ಎಂತ ಕೇಳ್ತಾರೆ? ಇದು ಇಲ್ಲೆಲ್ಲ ಕೂಡ್ಸ್ಕೊಂಡು ಹೇಳ್ತಾ ಅದೇನ? ಆ ನಾಗಪ್ಪ ಏನು ಮುಂದೆ ಬೈದು ಅಂದ್ ಬಿಡ್ತಾನ ರಘುವೀರಣ್ಣಗಾಗ್ಲಿ ರಮ್ಮಿಗಾಗ್ಲಿ, ಏ ಇದನ್ನ ಕೆಲಸ ತಡ ಮಾಡ್ಕೊಳಿಸ್ತಾರೆ, ಬೇಗ ಬರೋಕ್ ಹೇಳ್ತಾರೆ, ಹಂಗೆ ಹಿಂಗೆ ಅಂತ. ಅದಕ್ಕಾಗಿ ಏನಾರು ಇದು ಮಾಡೇನೇನ? ಅದನ್ನ ತೆಗೆದು ನಿನ್ನ ಅಪ್ಪನ ಮೇಲೆ ಹೊತ್ತಾಕಿದ್ರೆ ಅವ್ರೇನ್ ಮಾಡ್ತಾರ? ಹಿಂಗ ಮಾಡೆ ಹಿಂಗ ಮಾಡೇ ನೀನೆಲ್ಲ ಹಾಳು ಮಾಡಿಡೋದು ನೋಡು. ಅಲ್ಲ ಮರತಿ, ಊರಲ್ಲಿ ಎಷ್ಟು ಜನ ಅದಾರೆ, ಅವ್ರನ್ನೆಲ್ಲ ಬಿಟ್ಟು ನಿಮ್ಮನೆಗೆ ಎಂತಕ್ ಬರ್ತೀನಿ? ಯಾರು ನನ್ನ ಗಂಡಗೆ ಹಂಗಾರೆ ಬೇರೆ ಎಂತಾರು ಹೇಳ್ಕೊಡೋರು ಯಾರದಾರ ನೋಡೋಣ ಹೇಳ. ಅವತ್ತಿಂದ ಇವತ್ತಿನ ತನಕ ನೋಡ್ತಿದ್ದೀನಿ ನಿನ್ನ ಗಂಡನೆ ಹಿಂಗಿದ್ದು ದುರ್ಬುದ್ಧಿ ಎಲ್ಲ ಹೇಳ್ಕೊಡದೆ ನಿನ್ನ ಗಂಡ.
ಇಷ್ಟರಲ್ಲೇ ಎಲ್ಲ ಆಗಿದ್ ಕಾತು. ಎಲ್ಲ ಸಣ್ಣ ಮಗೆ ಯಾರು ಏನು ಮಾಡೋಕ್ಕಾಗಲ್ಲ. ಮ್ಯಾಲ ದೇವ್ರಬ್ಬದಾನೆ ಅಯ್ಯದಾರೆ, ಬೇಕಾದಂಗೆ ಅವ್ರ ಸುತ್ತಮುತ್ತ ಬೇಕಂಬಷ್ಟು ಜನ ಅದಾರೆ. ಅವ್ರಿಗೆ ನಿಮ್ಮ ಒಂದು ಒಂದು ಅವ್ರ ರೋಮ ಹನ್ಸಕ್ಕಾಗಲ್ಲ ನಿಮ್ಗೆ, ಅದ್ರ ಕತೆ ಬೇರೆ ಆತಲ್ಲ. ನನ್ನ ಮಕ್ಕಳದ ತಗ ಇಷ್ಟು ಮನೆಯಿಂದ ಯಾರಾಗ ದಬ್ಬಿ ಒಳಗೆ ಬಾಗ್ಲು ಹಾಕೊಂಡು ಮನ್ಸಯ್ಯ ಎಲ್ಲ ಪಕ್ಕದ ಮನೆಗೆ ಹೋಗಿ ಫೋನ್ ಮಾಡಕ್ಕೆ ಸಿಕ್ತು, ಆತು ಹೋತು. ಸಣ್ಣ ಹುಡುಗರು, ಮಳೆ ಈ ನಮ್ನಿ ಬರ್ತಾದೆ, ಹೆರ್ಗೆ ಹಾಕಿದ್ರೆ ಏನು ಏನು ಆಗ್ಬೇಕಿತ್ತೆ ನನ್ನ ಮಗಳ ಮಕ್ಕಳ ಗತೆ? ಎಲ್ಲಿ ತನಕ ದುರ್ಬುದ್ಧಿ, ಎಲ್ಲಿ ತನಕ? ಅಲ್ಲ, ಮತ್ತೆ ಅದನ್ನೇ ಹೇಳ್ತೀಯಲ್ಲ ಮರತೆ, ನಿನ್ನ ಗಂಡಗೇನು ದುರ್ಬುದ್ಧಿ ಕಮ್ಮಿ ಅದೆಯೇನೆ? ಒಂದು ಪಕ್ಷ ಇವರೇ ಹೇಳಿದ್ರು ಅಂತ ಮಾಡೋಣ, ಅವನ ಮಕ್ಕಳು ಅವನಿಗೆ ಹೊರಗೆ ದಬ್ಬ ಬಾಗ್ಲು ಹಾಕ್ಬೇಕಾರೆ ಅವನ ತಲೆಯಲ್ಲಿ ಏನಿತ್ತ? ಅವನಿಗೆ ಬುದ್ಧಿ ಬೇಡ? ಅದನ್ನ ಕೇಳಕ್ಕಾಗ್ಲ ನಿಂಗೆ? ಇಲ್ಲಿ ಬಂದ್ಕೊಂಡು ಮನೆ ಬಾಗ್ಲಲ್ಲಿ ಯಾವಾಗ ನೋಡಿದ್ರು ರಂಪ ಮಾಡ್ತಿರ್ತೀಯಲ್ಲ, ಏನೊಂದಾದ್ರೂ ನನ್ನ ಗಂಡನ ಕೇಳಕ್ ಬಂದ್ಬಿಡ್ತೀಯ ನೀನು. ಇದು ಯಾವ ಕರ್ಮ ಅಂತ ನೋಡೋದು ಮರತೆ. ನೀನು ಹೇಳ್ಬಿಡೆ ನಿನ್ನ ಗಂಡಗೆ, ನೀನು ಹೇಳು, ಅವ್ರ ಜೊತೆ ಮಾತಾಡ್ಬೇಡಿ, ಅವ್ರ ಜೊತೆ ಸೇರ್ಬೇಡಿ ಅಂತ ಹೇಳಿ ಬುದ್ಧಿ ಕಲ್ಸ್ಕಿ ಬಿಡು. ಇನ್ನು ಮಾತ್ರ ಇಲ್ಲಿ ಏನು ಕೇಳಕ್ ಬರಬೇಡ. ನಮ್ಮನೆ ಬಾಗ್ಲಿಗೆ ಬಂದ್ರೆ ನಾನು ಮಾತ್ರ ಸುಮ್ಮನಿರಲ್ಲ ನೋಡ ಪ್ರೇಮ. ನೀನು ಸುಮ್ಮ ನೀರು ಬಿಡು, ಅದೇನು ಕಟ್ತಲೆ ಕಡಿತೀಯೋ ಕಡಿ. ನಾನು ನಿನ್ನ ಗಂಡ ಮನೆಗೆ ಬರೋ ತನಕ ಇಲ್ಲೇ ಕುತ್ಕೊಂಡೇ ಇರೋಣ. ಚೋಟ, ಸತ್ಯ ಹೇಳು ಮಗನೇ, ನಿನ್ನ ಅಪ್ಪ ಮನೇಲಿ ಅದಾರ ಇಲ್ಲ?
ಅಪ್ಪ ಮನೆ ಒಳಗೆ ಅದಾರೆ ಪ್ರೇಮಕ್ಕ. ನಾನು ನಮ್ಮ ನನ್ನ ಹತ್ರ ಕೇಳಲಿ ನೀವು ಅಂತ ಕಾಯ್ತಿದ್ದೆ. ಮನೆ ಒಳಗೆ ಅದಾರೆ. ನನಗೆ ಹಂಗೆ ಸುಳ್ಳು ಹೇಳೆಲ್ಲ ಅಭ್ಯಾಸ ಇಲ್ಲ. ನೀವು ಅದೇನು ಕೇಳಬೇಕೋ ಕೇಳ್ಕಿಂಡೆ ಹೋಗಿ. ಇನ್ನೊಂದು ಸತಿ ಮತ್ತೆ ಬರೋ ಇದನ್ನು ಇಟ್ಕೋಬೇಡಿ. ಅವ್ರ ಮನೆ ಒಳಗೆ ಅದಾರೆ, ಏನು ಅಂತ ಒಂದು ತೀರ್ಮಾನ ಮಾಡ್ಕಿಂಡೆ ಹೋಗಿಬಿಡಿ.